ಬೈಲಹೊಂಗಲ ನಗರದಲ್ಲಿ ಮರಕುಂಬಿಯ ಶ್ರೀಚಕ್ರ ಸಮೇತ ಚಾಮುಂಡೇಶ್ವರಿ ದೇವಿಯ ಅಂಬಾರಿ ಮೆರವಣಿಗೆ ಮೈಸೂರು ದಸರಾ ಶೈಲಿಯಲ್ಲಿ ವೈಭವೋಪೇತವಾಗಿ ಬುಧವಾರ ಜರುಗಿತು. ಹೂವಿನ ಅಲಂಕಾರ, ಮಂಗಳವಾದ್ಯಗಳ ಸದ್ದಿನೊಂದಿಗೆ ಸಾಗಿದ ಅಂಬಾರಿ ಮೆರವಣಿಗೆ ಊರನ್ನೇ ಹಬ್ಬದ ಹೊಳಪಿನಲ್ಲಿ ಮುಳುಗಿಸಿತು. ಮೆರವಣಿಗೆಗೆ ಮೊದಲು ಎಪಿಎಂಸಿ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಧರ್ಮದರ್ಶಿ ಡಾಕ್ಟರ್ ಜಿಬಿ ಮಲ್ಲೇಶಿ, ಡಾಕ್ಟರ್ ಮಹಾಂತೇಶ ಶಾಸ್ತ್ರಿ ಆರಾದ್ರಿ ಮಠ್, ಪ್ರಭು ನೀಲಕಂಠ ಸ್ವಾಮೀಜಿ, ವೀರಯ್ಯ ಸ್ವಾಮಿ ಹಿರೇಮಠ್, ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಶಾಸಕ ಮಹಾಂತೇಶ್ ಕೌಜಲಗಿ, ಮಾಜಿ ಶಾಸಕ ಡಾಕ್ಟರ್ ವಿಶ್ವನಾಥ್ ಪಾಟೀಲ್, ಉದ್ಯಮಿ ವಿಜಯ್ ಮೆಟಗೋಡ್, ಕನ್ನಡಪರ ಸಂಘಟನೆಗಳ ಮುಖಂಡ ಮಹಾಂತೇಶ್ ತುರ್ಮುರಿ, ಮುಖಂಡ ಕಾರ್ತಿಕ್ ಪಾಟೀಲ್, ಬೋದಾನಿ ಮಹಾಂತೇಶ್ ಕೌಜಲಗಿ ಸೇರಿದಂತೆ ಗಣ್ಯರು ಅಂಬಾರಿ ಮೆರವಣಿಗೆಗೆ ಚಾಲನೆ ನೀಡಿದರು. ಎಪಿಎಂಸಿ ಗಣಪತಿ ದೇವಸ್ಥಾನದಿಂದ ಆರಂಭವಾದ ಅಂಬಾರಿ ಮೆರವಣಿಗೆ ಇಂಚಲ ರಸ್ತೆ, ಕೇಂದ್ರ ಬಸ್ ನಿಲ್ದಾಣ, ರಾಯಣ್ಣ ವೃತ್ತ, ಮುರುಗೋಡ ರಸ್ತೆ ಮೂಲಕ ಸಾಗುತ್ತಾ ಮರಕುಂಬಿ ತಲುಪಿತು. ಮೈಸೂರು ಅಂಬಾರಿ ಶೈಲಿಯನ್ನು ನೆನಪಿಸುವಂತೆ ಶಿಸ್ತುಬದ್ಧ ಸಾಲು, ಕಂಗೊಳಿಸುವ ವೇಷಭೂಷಣಗಳು ಮತ್ತು ನಾದಸ್ವರ, ಚಂಡೆ ಮದ್ದಳೆಗಳ ಮೃದಂಗನಾದ ಜನಮನ ಸೆಳೆಯಿತು. ಮೆರವಣಿಗೆ ಉದ್ದಕ್ಕೂ ಶಿರಾದ ಜಂಜಪ್ಪ ಅಲುಗು ಕುಣಿತ, ದುರಸತಿಕೊಪ್ಪ ಜಗ್ಗಲಗಿ ಮೇಳ, ನಿಟ್ಟೂರು ವೀರಭದ್ರ ಕುಣಿತ, ಕೇರಳದ ಚಂಡಿ ಮೇಳ, ಚೆಬ್ಬಿ ದೊಡ್ಡಾಟ, ಗೊಂಬೆ ಕುಣಿತ, ಹಾವೇರಿ ಡೊಳ್ಳು ಮೇಳ, ಹಾರುಳ್ಳಿ ಒನಕೆ ಕುಣಿತ ಸೇರಿದಂತೆ ಅನೇಕ ಜನಪದ ಕಲಾ ಮೇಳಗಳು ಒಂದರ ನಂತರ ಒಂದಾಗಿ ಪ್ರದರ್ಶನ ನೀಡಿ ನೋಡುಗರಿಗೆ ರಸದೌತಣ ನೀಡಿದವು. ಅಂಬಾರಿಯ ಜೊತೆಗೆ ಬಸವಪ್ಪನವರನ್ನ ಭಕ್ತರು ರಸ್ತೆಯುದ್ದಕ್ಕೂ ನೀರು ಹಾಗೂ ಹೂಮಾಲೆ ಹಾಕಿ ಶ್ರದ್ಧಾ ಭಕ್ತಿಯಿಂದ ನಮಸ್ಕರಿಸಿದ ದೃಶ್ಯಗಳು ಗಮನ ಸೆಳೆದವು. ಸಹಸ್ರಾರು ಭಕ್ತರು ಮೆರವಣಿಗೆಯನ್ನು ಕಣ್ತುಂಬಿಕೊಂಡು ದೇವಿಯ ಕೃಪೆಗೆ ಪ್ರಾರ್ಥಿಸಿ ಸಂಭ್ರಮ ವ್ಯಕ್ತಪಡಿಸಿದರು. ಮೈಸೂರು ದಸರಾ ಅಂಬಾರಿಯ ವೈಭವವನ್ನು ನೆನಪಿಸುವ ಈ ಮೆರವಣಿಗೆ ಬೈಲಹೊಂಗಲ ನಗರಕ್ಕೆ ವಿಶೇಷ ಗೌರವ ತಂದಿತು. ಈ ವೇಳೆ ಬೈಲಹೊಂಗಲ, ಮರಕುಂಬಿ, ಗೌಡಗೇರಿ ಹಾಗೂ ಸುತ್ತಲಿನ ಗ್ರಾಮದ ಭಕ್ತರು ಉಪಸ್ಥಿತರಿದ್ದರು.